ಎಲ್ಲದ ಸಮಾಧಾನ, ಎಲ್ಲೆಲ್ಲದ ಸಂತೋಷ. ಯೋಗ ಅಂತ ಹೇಳಿದ್ರೆ ಇದು ನೋಡಿ, ನಾವು ಬಯಸಿದ್ರೂ ಸಿಗುವುದಿಲ್ಲ, ಬೇಕು ಅಂತ ಹಠ ಹಿಡಿದು ಮುನ್ನಡೆದ್ರು ನಮ್ಮ ಪಾಲಿಗೆ ಅದು ದಕ್ಕುವುದಿಲ್ಲ.
ಹ.
ಇದೆಲ್ಲ ಯಾರ ಸಂಕಲ್ಪ?
ಹ್ಮ್.
ಇಲ್ಲಿಗೆ ನಾ ಇಷ್ಟೊತ್ತಿಗೆ ಬರಬೇಕು, ಹೀಗೆಲ್ಲ ನೋಡಬೇಕು, ಇಷ್ಟೆಲ್ಲ ಸೊಬಗನ್ನು ಇಲ್ಲಿ ನಾನು ಕಾಣಬೇಕು ಅಂತಾದ್ರೆ ಇದಕ್ಕೆ ಕಾರಣ ನಾನಲ್ಲ, ಅದಕ್ಕೆ ಪ್ರೇರಕವಾದದ್ದು ಅಲ್ಲ, ನಮಗೆ ದಾರಿಯನ್ನು ಹಾಕಿಕೊಟ್ಟದ್ದು ಕಣ್ಣಿಗೆ ಕಾಣದಿರುವ ದೇವ, ನಮ್ಮ ಕಣ್ಣೆದುರಿಗೆ ಕಾಣುವ ದೇವ, ಅನುಮಾನವೇ ಇಲ್ಲ.
ಹ್ಮ್. ಹ್ಮ್. ಹ.
ಹಾಗೆ ನಿರ್ದೇಶನದ ಮೇರೆಗೆ ಬಂದದ್ದು ಹೌದು. ಇದು ಫಲಪ್ರದಾಯಕವಾಗಬೇಕು ಅಂತಾದ್ರೆ ಪ್ರಧಾನವಾಗಿ ಅವಳನ್ನು ನೋಡಲೇಬೇಕು. ಆಹಾ, ಒಂದು ವಿಭಾಗದಲ್ಲಿ ಚಂದ, ಇನ್ನೊಂದು ವಿಭಾಗದಲ್ಲಿ ಬೇಸರ. ಒಂಜಾತಿ ಪುಸ್ತಕದ ಹುಳ, ಕೈಯಲ್ಲಿ ಪುಸ್ತಕ ಹಿಡ್ಕೊಂಡೇ ಇದ್ದಾಳೆ.
ಹ.
ನಮಗೆ ಆಗದೆ ಹೋದದ್ದು ಯಾವುದು ಅಂತ ಕೇಳಿದ್ರೆ ಆ ಪುಸ್ತಕವೇ ಆಗುದಿಲ್ಲ, ಅದರಿಂದಲೇ ನಾವು ಬದಿ ಸರಿದದ್ದು.
ಹೋ. ಹ್ಮ್.
ಹಾಗಂತ ಅವಳು ಅದನ್ನೇ ಹಿಡ್ಕೊಂಡಿದ್ದಾಳೆ. ಯಾಕೆ?
ಹ್ಮ್.
ಅವಳು ವಿದ್ಯಾಧರೆ, ನಾನಾಗಲ್ಲ, ಕಲಾಧರ. ನಮ್ಮದು ಕಲೆ.
ಹ್ಮ್.
ಯಾವ ಕಲೆ? ಈಗ ಬಂದದ್ದು ಅದೇ ಕಲೆಯೇ ಇದು.
ಹ್ಮ್. ಹ.
ಹೌದು ಸ್ವಾಮಿ, ಇರುವಂತ ವಿದ್ಯೆಗಳಲ್ಲಿ ಇದು ಒಂದು ವಿದ್ಯೆ ಅಲ್ವಾ? ಅರವತ್ನಾಲ್ಕು ವಿದ್ಯೆ, ನಮ್ದು ಇದೊಂದು ವಿದ್ಯೆ ಹೌದು.
ಹ.
ಇದು ಎಲ್ಲರಿಗೂ ಬರುವುದಿಲ್ಲ, ಇದು ಗುರು ಇಲ್ಲದೆ ಹೋದ ವಿದ್ಯೆ.
ಹ. ಹ.
ಹೌದೌದು, ನಾವು ಕಲ್ತದ್ದು.
ಹ.
ಹಬ್ಬಬ್ಬ,
ಹ.
ಹಾಳಾಗಿ ಹೋಗ್ಲಿಕ್ಕೆ ನಮ್ಮದ್ದು ಇಂಥ ಕಲ್ಪನೆ ಉಂಟಾ?
ಹ್ಮ್. ಹ್ಮ್.
ಛೇ, ಬರುವಾಗ ವಿದ್ಯಾಧರೆ ಹಾಗಿದ್ದಾಳೆ ಹೀಗಿದ್ದಾಳೆ ಎನ್ನುವ ಹಾಗೆ ಸ್ವಪ್ನ ಸಾಮ್ರಾಜ್ಯವನ್ನು ಕಟ್ಟಿ ವಿದ್ಯಾಧರೆಯನ್ನು ನೋಡಲು ಸುಖವಾಗಿ ಓಡಾಡಿ ಬಂದ್ರೆ ನನ್ನ ಕಲ್ಪನೆ ಎಲ್ಲವೂ ಹಾಳಾಗಿದೆ.
ಹ್ಮ್. ಹ.
ಛೇ, ನಾನು ಎಣಿಸಿದ ಹಾಗೆ ವಿದ್ಯಾಧರೆ ಇಲ್ಲ, ಅದಕ್ಕಿಂತ ನೂರು ಮಡಿ ಹೆಚ್ಚು.
ಹ.
ಅಯ್ಯಯ್ಯೋ, ಮೊದಲು ಗುರುಕುಲದಲ್ಲಿ ಹೇಗಿದ್ಲು, ಬತ್ತಿ ಬತ್ತಿ ಊದ್ಬತ್ತಿ ಇದ್ದಾಗಿತ್ತು.
ಹ.
ಈಗ ನೋಡಿದ್ರೆ ಕೈ ತಪ್ಪಿ ನೀರಿನಲ್ಲಿ ಬಿದ್ದು ಕಡ್ಲೆ ಆಗಾಗಿದ್ದಾರೆ.
ಹೋ.
ಅಂದ್ರೆ ಅಷ್ಟು ದಷ್ಟಪುಷ್ಟವಾಗಿ ಬೆಳ್ಕೊಂಡಿದ್ದಾರೆ.
ಹ.
ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ಎಳ್ಳಿರಿತು ನ್ಯೂನ್ಯತೆ ಇಲ್ಲದಿರುವಂತಹ ಸೌಂದರ್ಯ. ಮುಖಮಂಡಲ ಅಂತ ಹೇಳಿದ್ರೆ ಚಂದ್ರ ಆಕಾಶವನ್ನು ಬಿಟ್ಟ ಬಂದು ಇವಳು ಮುಖಮಂಡಲದಲ್ಲಿ ಮನೆ ಮಾಡ್ದ, ಅಷ್ಟು ಚಂದ.
ಹ.
ಆದ್ರೆ ಹೌದು, ನಾನು ಬಂದು ನಿಂತದ್ದು ಅವಳ ಮನೆ ಅಂಗಳಕ್ಕೆ. ಯಾವುದೇ ಇರಲಿ ಅವಳು ಮಾತಾಡಿಸಿದ್ರಲ್ವ ಮುನ್ನಡೆಯುವುದು, ಮಾತಿಗೆ ಪ್ರತಿಕ್ರಿಯೆ ಬೇಕು.
ಹ.
ಅದಿಲ್ಲ ಅಂತಾರೆ ನಾವು ಮಾತಾಡಿ ಪ್ರಯೋಜನವೇ. ಅದಕ್ಕಾಗಿ ಅವಳು ಪ್ರತಿಕ್ರಿಯಿಸ್ಬೇಕು ಅಂತಾದ್ರೆ ನಾವು ಬಂದದ್ದು ಅವಳಿಗೆ ಗೊತ್ತಾಗ್ತದೆ. ನಾನೇ ಕರೆದು ಮಾತಾಡಿಸಿ ಬಿಡ್ಲ, ನಾನೇ ಕರೆದು ಮಾತಾಡಿಸ್ಲ, ಹ್ಞೂ ಹ್ಞೂ ನಿಮ್ಮ ಹಾಗೆ ಅಂತ ಮಾಡ್ಕೊಂಡ್ರೆ ಮನೆ ಬಾಗಿಲಿಗೆ ಹೋಗಿ ನಿಂತ್ಕೊಂಡು ಹೋಯ್ ನಾ ಬಂದಿದ್ದೇನೆ ಅಂತ ಹೇಳುವುದಲ್ಲ.
ಹ್ಮ್. ಹಾ. ಮತ್ತೆ?
ಬರುವ ನಮ್ಮನ್ನ ನೋಡಿ ಬನ್ನಿ ಸ್ವಾಮಿ ಅಂತ ಒಳಗೆ ಕರ್ಕೊಂಡು ಹೋಗ್ಬೇಕು.
ಹಾ ಹಾ.
ನಾವ್ಯಾರು?
ಹಾ.
ಮಂತ್ರಿ ಮಕ್ಕಳು.
ಹೌದಪ್ಪ.
ಯಾವ ಕ್ಷಣಕ್ಕೂ ಎಷ್ಟೇ ಹೋದ್ರೂ ಮರ್ಯಾದೆ ಮಾತ್ರ ಬಿಡುವವಳವು.
ಹಾ. ಹಾ. ಹಾ.
ಹೌದಪ್ಪ. ಅದಕ್ಕಾಗಿ ನಾನು ಬಂದ ವಿಚಾರ ಒಳಗಿದ್ದ ಅವಳಿಗೆ ಗೊತ್ತಾಗ್ಬೇಕು ಅಂತಾದ್ರೆ ಅವಳ ಲಕ್ಷ್ಯವನ್ನು ನನ್ನ ಹತ್ರ ಸೆಳೆದುಕೊಳ್ಬೇಕು.
ಹಾ.
ಏನ್ ಮಾಡ್ಲಿ? ಕರೆಯುವುದು ಬೇಡ. ಹಾ, ಒಂಜಾತಿ ಹೊಟ್ಟೆ ಕೆಮ್ಮು,
ಹಾ.
ವಾತಾವರಣ ಬದಲಾದಾಗ ಆಗ್ತದೆ. ಅದಕ್ಕಾಗಿ ಈಗ ನನಗೆ ಆರೋಗ್ಯ ಸರಿ ಉಂಟು. ಅವಳ ಲಕ್ಷ್ಯವನ್ನು ನನ್ನತ್ತ ಸೆಳೆದುಕೊಳ್ಳುವುದಕ್ಕಾಗಿ ಮಾತ್ರ ಈ ಕ್ಷಣಕ್ಕೆ ಒಂಜಾತಿ ಹೊಟ್ಟೆ ಕೆಮ್ಮು.
ಹ್ಮ್
ಆಚಿಂದ ಈಚೆ ತಿರುಗಾಡಿದ್ರೆ ಅವಳಿಗೆ ಗೊತ್ತಾಗುದಿಲ್ವಾ?
ಹಾ.
ನಾನು ನನ್ನ ಅಪ್ಪಯ್ಯನಿಗೆ ಎಷ್ಟು ಬಾರಿ ಹೇಳಿದ್ದೇನೆ, ಅಪ್ಪಯ್ಯ ಈ ವಯಸ್ಸಾದವ್ರನ್ನೆಲ್ಲ ಕೆಲಸಕ್ಕೆ ಹಾಕೊಳ್ಬೇಡಿ.
ಹಾ. ಹಾ.
ನೋಡಿ ಅವ್ರು ಕೆಲಸ ಮಾಡ್ತಾರ, ವಯಸ್ಸಾದ್ರೆ ಕೆಮ್ಮು ದಮ್ಮು, ಕೆಲಸ ಅಲ್ಲ ಕೆಮ್ಮುದೇ ಹೆಚ್ಚಾಗ್ತದೆ, ಅದೇ ಕೆಲಸ ಆಗ್ತದೆ ಅವರಿಗೆ.
ಹಾ. ಹಾ ಹಾ ಹಾ.
ಅವರನ್ನೆಲ್ಲ ತೆಗಿಸ್ಬೇಕು. ಈ ಸಮಸ್ಯೆ ಅಂತ ಹೇಳಿದ್ರೆ ಸಮಸ್ಯೆ ಓದ್ಲಿಕ್ಕಿಲ್ಲ.
ಹ್ಮ್ ಹಾ.
ಹೆಚ್ಚು ಹೆಚ್ಚು ಕಡಿಮೆ ಆಯ್ತು, ಹೆಚ್ಚು ಕಡಿಮೆ ಆಯ್ತು.
ಹ್ಮ್ ಹಾ.
ಇದು ಹೆಚ್ಚಾಯ್ತು ಕೆಮ್ಮು. ಇದು ಅಜ್ಜನ ಕೆಮ್ಮಾದಾಗ ಈಗ ಅಪ್ಪನ ಕೆಮ್ಮಿಗೆ ಬರ್ಬೇಕು, ಅವಳಿಗೆ ಗೊತ್ತಾಗ್ಬೇಕು ಅಂತ.
ಹಾ. ಹಾ. ಹಾ.
ಬೇಡ, ಯಾರ್ಯಾರ ಕೆಮ್ಮು ಯಾಕೆ, ನಮ್ದೇ ಒಂದು ಸ್ವಂತ ಕೆಮ್ಮು ಇರ್ಲಪ್ಪ.
ಹ್ಮ್ ಹ್ಮ್
ಒಂಜಾತಿ
ನೋಡಿದ್ರ ಅಂತಃಪುರದಲ್ಲಿ ವಿದ್ಯೆ ಕುರಿತಾಗಿ ಚರ್ಚಿಸ್ತಾ ಇದ್ದದ್ದು ಸತ್ಯ.
ಹಾ. ಹಾ.
ಅಂತಃಪುರದ ಹೊರಗಡೆ ಬಾಲ ಸುಟ್ಟ ಬೆಕ್ಕಿನಾಗಿ ಯಾರೋ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಸುತ್ತುತ್ತಾ ಇದ್ದಾರಲ್ಲ, ಯಾರಿರ್ಬೋದು?
ಹಾ.
ಯಾರೇ ಆಗ್ಲಿ ಬಂದದ್ದು ನಮ್ಮ ಮನೆಗಲ್ಲ, ನಾವೇ ಮಾತನಾಡಿಸ್ಬೇಕು ತಾನೆ.
ಹೌದಪ್ಪ. ಹಾ.
ಯಾರಂತ ನೋಡ್ತೇನೆ, ಯಾರು ಅಂತ ಗೊತ್ತಾಗ್ತಿಲ್ಲ, ಯಾರಿರ್ಬೋದು? ಓ ಹೋ ಹೋ ಹೋ, ಕಲಾಧರ. ಏನಾಯ್ತು?
ಓಹೋ ಅಂದ್ರೆ ರಥ ಬಂತು ಮಾಡಿದೆ ಹಿಂದೆ.
ಹಾಗಲ್ಲ, ನಿನ್ನನ್ನು ಕಂಡು ಸಂತೋಷ ಆಯ್ತು. ನೀ ನೀ ಕಲಾ.
ಬಾರೈ ಕಲಾಧರನೆ, ಬಾರೈ ಕಲಾಧರನೆ, ಆಯ್ ಆಯ್ ಬಾರೈ ಬಾಬಾ ಬಾರೈ ಕಲಾಧರನೆ, ಬಾಬಾ ಬಾರೈ ಬಾಬಾ ಬಾರೈ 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 ಕಲಾಧರನೆ, ಬಾಬಾ ಬಾಬಾ ಬಾರೈ ನೀ ಬಾರೈ ಕಲಾಧರನೆ ಕಲಾಧರನೆ. ಆಸನವ ನೀಯೇರೈ ಎನ್ನೇ ಹಿಗನೆ, ಆಸನವ ನೀನೇರು ಆಸನ ಏರೈ ಎನ್ನೇ ಹಿಗನೆ ಎನ್ನೇ ಹಿಗನೆ ಕಲಾಧರನೇ. ಬಾರೈ ಕಲಾಧರನೆ ಆಸನವನಿ ಏರು ಎನ್ನೇ ಹಿಗನೆ ಆಸನವ ನೀನೇರು ಆಸನವೇರು ಆಸನವೇರಯ್ಯ ಎನ್ನೇ ಹಿಗನೆ ಕಲಾಧರನೆ ಎನ್ನೇ ಹಿಗನೆ. ಆ ಆಸನವಾನಿನೇರೈ ಎನ್ನೇ ಹಿಗನೆ ಆ ಬಾರೈ ಬಾರೈ ಸಾರಿ ಬಂದಿಗ ಕಾರಣವ ಪೇಳು ಪೇಳಿಗ ಸಾರಿ ಬಂದಿಗ ಕಾರಣವ ಪೇಳು ಪೇಳಿಗ ಸಾರಿ ಬಂದಿಗ ಸಾರಿ ಬಂದಿಗ ಸಾರಿ ಬಂದಿಗ ಕಾರಣವ ಪೇಳು ಪೇಳಿಗ ಕಾರಣ ಪೇಳಿಗ ಈ ರೀತಿಯ ಪರೂಪ ಸಾರಿ ಚಿತ್ತೈಸಿದ
ಏನು ಏನಾಯ್ತು? ಈ ಕಡೆ ತಿರುಗು.
ಈ ರೀತಿಯ ಪರೂಪ ಈ ರೀತಿ ಅಪರೂಪ ಸಾರಿ ಚಿತ್ತೈಸಿದೆ ಸಾರಿ ಚಿತ್ತೈಸಿದೆ ಸಾರಿ ಬಂದಿಗ ಕಾರಣ ಬಯಲು ಪೇಳಿಗ ಈ ರೀತಿಯ ಪರೂಪ ಸಾರಿ ಚಿತ್ತೈಸಿದೆ ಈ ರೀತಿ ಅಪರೂಪ ಸಾರಿ ಚಿತ್ತೈಸಿದೆ ಸಾರಿ ಚಿತ್ತೈಸಿದೆ ಬಾರೈ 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 ಕಲಾದರನೆ ಆಸನವನಿನೇರಯ್ಯನ್ನೇ ಹಿಗನೆ ಆಸನವನಿಯೇರು ಆಸನವೇರಯ್ಯನೇ ಹಿಗನೆ ಕಲಾಧರನೆ ಎನ್ನೇ ಹಿಗನೆ ಬಾಬಾ.
ಈ ರೀತಿ.
ಆ ಆ ಸಾರಿ ಬಂದಿಗ ಕಾರಣವ ಬೀಳು ಬೇಳಿಗ ಕಾರಣ ಬೇಳಿಗ ಈ ರೀತಿಯ ಪರೂಪ ಸಾರಿ ಚಿತ್ತೈಸಿದ ಈ ರೀತಿಯ ಪರೂಪ ಸಾರಿ ಚಿತ್ತೈಸಿದೆ ಸಾರಿ ಚಿತ್ತೈಸಿದೆ ಬಾರೈ ಕಲಾದರನೆ ಆಸನವನೀರೈ ಎನ್ನೇ ಈಗನೇ ಕಲಾದರನೆ ಎನ್ನೇ ಈಗನೇ. ಹಾ ಸಾರಿ ಬಂದಿಗ ಕಾರಣವ ಪೇಳು ಪೇಳಿಗ ಈ ರೀತಿಯ ಬರುಪ ಸಾರಿ ಚಿತ್ತೈಸಿದೆ ಬಾಬಾ ಬಾಬಾ ಬಾರೈ ಕಲಾಧರನೆ ಆಸನವನಿಯೇರು ಎನ್ನೇ ಹಿಗನೇ ಬಾರೈ. ಬಾರೈ ಕಲಾಧರನೆ ಆಸನವನಿನೇರೈಯನ್ನೇ ಹೀಗನೇ ಬಾರೈ.
ಓಹೋ ಕಲಾಧರ, ನೀನು ನೀನು ಸತ್ತು ಹಾಳಾಗಿ ಹೋಗ್ಲಿಕ್ಕೆ
ಹಾ, ನಾನು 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 ನಾಳೆ ಬರ್ತೇನೆ.
ಯಾಕೆ?
ಇವತ್ತು ಬೇಡ ಅಂತ ಆಯ್ತಲ್ಲ?
ಇವತ್ತು ಬಂದವರು ಸಾಯ್ತಾರಂತ ಯಾರು ಹೇಳಿದ್ದು?
ಅಲ್ಲ, ಹೇಳುದಿಲ್ಲ ನೀನು ಹಾಳಾಗಿ ಹೋಗು.
ನನ್ನ ಬುದ್ಧಿಗೆ ನಾನು ನಿಂದಿಸಿಕೊಂಡದ್ದು.
ಓ, ನಿನ್ನ ಬುದ್ಧಿಗೆ, ನನಗಲ್ಲ.
ನನ್ನ ಬಾಲ್ಯದ ಒಡನಾಡಿ, ಆತ್ಮೀಯ ಮಿತ್ರನಿದ್ದೀಯ, ಬಂದು ನೀನು ಎಷ್ಟೊತ್ತಾಯ್ತು?
ಹೌದು. ಅಯ್ಯೋ, ಬಾಳೊತ್ತಾಯ್ತು.
ನಿನ್ನನ್ನು ಹೊರಗೇ ನಿಲ್ಲಿಸಿ ಮಾತನಾಡ್ತಾ ಇದ್ದನಲ್ಲ, ನನ್ನ ಬುದ್ಧಿಯ ಬಡತನಕ್ಕೆ ನಾನು ನಿಂದಿಸಿಕೊಂಡದ್ದು.
ಹೌದು, ಹಾಗೆ ಹಾಗೆ ಬುದ್ಧಿ ಅಂತ.
ಸತ್ತ ಹೊಳಗೆ ಹೋಗ್ಲಿ ನನ್ನ ಬುದ್ಧಿ ಅಂತ. ಕಲಾ ಕಲಾ, ನೀನ್ ನಿಂತು ತಡೆಯಬಾರ್ದು.
ಓ ಓ, ನಿಂತು ದಣಿಬಾರ್ದ?
ಹೌದು, ನಿನಗಾಗಿ ಕಾದಿದೆ ಆಸನ.
ಹಾ ಹಾ. ಕಾದಿದಾಸನ್ವ?
ಹೌದು.
ಕಾದಿದಾಸನ ಆದ್ರೆ ಆಗುದಿಲ್ಲ, ಕುಳಿತುಕೊಳ್ಳೋದು ಬಹಳ ಕಷ್ಟ.
ಯಾಕೆ?
ಆಸನ ಕಾದಿದ್ರೆ ಯಾಕೆ ಬಿಸಿ ಆಸನ ಆಗುದಿಲ್ಲ.
ಯಾರು ಹೇಳಿದ್ದು? ಆಹಾ, ಆಸನ ಹೇಳಿದ್ದಲ್ಲ.
ಹಾ ಹಾ
ನಮ್ಮಲ್ಲಿ ಯಾರೇ ಅತಿಥಿ ಅಭ್ಯಾಗತರು ಬರಲಿ, ಅವರಿಗೆ ಎಲ್ಲಿ ನಿಂತು ದೋಷ ಆಗಬಾರ್ದು, ಕೊರತೆ ಆಗಬಾರ್ದು ಅಂತ ಅತಿಥಿಗಳಿಗೆ ಕಾಯ್ದಿರಿಸಿದ ಆಸನ.
ಹಾ ಹಾ. ಆ ಮಟ್ಟಿಗೆ ನನಗೆ ಅಪಾರವಾದ ವಿಶ್ವಾಸ ಉಂಟು.
ಆ
ಇಲ್ಲಿ ಬಂದೆ ಅಂತಾದ್ರೂ, ಅತಿಥಿಗಳು ಬಂದು ಅಂತಾದ್ರೂ ಅವರಿಗೆ ಹೊಟ್ಟೆ ತುಂಬುವಷ್ಟು ಇನ್ನು ಸಾಕು ಅಂತ ಅವರೇ ಹೇಳಬೇಕು ಬಿಟ್ಟರೆ ನಾವು ಕೊಡುವಲ್ಲಿ ಎಲ್ಲೂ ಕಡಿಮೆ ಮಾಡುವುದಿಲ್ಲ
ಹೌದು, ಅದು ಹಾಗೆ. ಇಲ್ಲಿಯ ವಿಶೇಷತೆ ವಿಶಿಷ್ಟತೆ ಹಾಗೆ.
ಅಲ್ವಾ?
ಆ, ನೀನ್ ನಿಂತು ದಣಿಬಾರ್ದು.
ಹಾ, ಇಲ್ಲ.
ಹೀಗೆ ಬಾ, ಹೀಗೆ ಬಾ, ಬಾ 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 ಬಾ. ನೋಡಿ, ಆಸನದ ಮೇಲೆ ಏನಾಯ್ತಾ?
ಏನ ಏನಾಯ್ತು?
ಹ? ಅಲ್ಲ, ಅಲ್ಲಿ ಗುಳ್ಳಿರಿಸಿದ್ದೌದು.
ಹೆದರಬೇಡ, ಕೆಲವೊಮ್ಮೆ ಹಾಗೆ ಹೋದಲ್ಲೆಲ್ಲ ಅಂಥದ್ದೇ ಅನುಭವ ಆದ್ರೆ ಭಯ ಆಗ್ತದೆ.
ಅಲ್ಲಲ್ಲ, ಹೋದಲೆಲ್ಲ ಹಾಗಾಗಿದ್ದು ಅಂತಲ್ಲ, ನೀ ಎಲ್ಲಿ ಆದ್ರೂ ಒಪ್ಪಿ ತಪ್ಪಿ ಹಾಗೆ ಮಾಡುತ್ತೀಯೋ ಅಂತ ಕುಳಿತುಕೊಳ್ಳುವ.
ಆ ಮತ್ತೆ ಇಲ್ಲ, ಕುಳಿತುಕೋ ನೀನು ಅಂತ. ಸರಿ ಕೂತ್ಕೋ, ಹೆದರ್ಕೊಳ್ಬೇಡ, ಮಂಚ ಗಟ್ಟಿ ಉಂಟು.
ನನಗೆ ಮೊದಲಿಂದಲೂ ಅಭ್ಯಾಸ ಇದೆ, ಗುರುಕುಲದಿಂದಲೂ ಹಾಗೆ.
ಏನು? ಹಾ
ಗುರುಗಳು ಪ್ರಶ್ನೆ ಕೇಳಿದಾಗ ಮೊದಲು ಕೈ ಎತ್ತು ನಾನು, ಅವ್ರ ಪ್ರಶ್ನೆ ಕೇಳುದ ಆಮೇಲೆ ನಾನು ಕೇಳುವ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತೀರಿ ಅಂತ ಮೊದಲು ಹೇಳಿ ನಾನು ಕೈ ಎತ್ತೆ.
ಹಾ ಹ್ಮ್ ಹೌದು, ಎತ್ತುದು ಮಾತ್ರ.
ಅವ್ರು ಆಮೇಲೆ ಪ್ರಶ್ನೆ, ಅವ್ರ ಪ್ರಶ್ನೆ ಕೇಳಿದ್ರ
ಹಾ,
ಆ ಪ್ರಶ್ನೆ ನಮ್ಮೊಂದು ಉತ್ತರ ಇಲ್ಲ.
ಆದ್ರೆ ಈಗಲೂ ಸಹ ಅಷ್ಟು ಬದಲಾವಣೆ ಆದಾಗ ಕಾಣುದಿಲ್ಲ, ಮೊದಲಿನಾಗೆ ಇದ್ದೀನಿ.
ಅದು ಒಂದು ಮಾತುಂಟಲ್ಲ, ಹುಟ್ಟು ಗುಣ.
ಏ ಸುಟ್ಟರು ಹೋಗುದಿಲ್ಲ. ಕಲಾ, ನೀನ್ ಕುಡಿ ಕುಡಿತೀಯ ಕಲಾ?
ಓ ವಿದ್ಯಾ
ಕುಡಿತೀಯೇನೋ?
ಕುಡಿಯೋದು
ದಾಕ್ಷಿಣ್ಯ ಮಾಡಿಕೊಳ್ಬೇಡ.
ಇಲ್ಲ ಇಲ್ಲ ಇಲ್ಲ, ಇವತ್ತು ಇವತ್ತು ಬೇಡ, ಈಗ ಈಗ ಬೇಡ, ಈಗ ಬೇಡ, ಈಗ ಬೇಡ.
ಕುಡಿತೀಯಾ? ಆ? ಆ? ದಾಕ್ಷಿಣ್ಯ ಕೆಲವರೆಲ್ಲ ಹಾಗೆ ಆ, ಹೋದಲ್ಲೆಲ್ಲ ದಾಕ್ಷಿಣ್ಯ ಮಾಡಬಾರ್ದು, ಮನೆಯಲ್ಲಿ ದಾಕ್ಷಿಣ್ಯ ಮಾಡ್ತಾರೆ.
ಅಂದ್ರೆ ನನಗೆ ಮೊದಲಿಂದಲೂ ಅಭ್ಯಾಸ, ಹೋದಲ್ಲೆಲ್ಲ ನನಗೆ ಬೇಕಾಗ ಸಿಗ್ತದೆ ಅಂತ ವಿಶ್ವಾಸ ಇಲ್ಲ.
ಏನು? ಹಾ,
ಅದಕ್ಕಾಗಿ ನನಗೆ ಬೇಕಾಗುವಷ್ಟು ವ್ಯವಸ್ಥೆ ನಾನು ಮೊದಲೇ ಮಾಡ್ಕೊಂಡು ಬರ್ತೇನೆ.
ಅದೇ ಕೇಳಿದ್ದು, ನಮ್ಮಲ್ಲಿ ಉಂಟು ವ್ಯವಸ್ಥೆ ಕುಡಿಯುವುದಕ್ಕೆ.
ಬೇಡ ಬೇಡ,
ಮದ್ಯ ಉಂಟು, ತಂಪುಂಟು, ಬಿಸಿ ಉಂಟು, ಆಯಾಸ ನಿವಾರಣೆಗೆ ಕುಡಿಯುವುದಕ್ಕೆ ಏನ್ ಬೇಕು ಅಂತ.
ಸದ್ಯಕ್ಕೆ ನನಗೆ ಬಿಸಿಯು ಬೇಡ, ತಂಪು ಬೇಡ, ಈ ಕ್ಷಣಕ್ಕೆ ಬೇಡ.
ಮದ್ಯ ಆಗ್ಬೋದಾ? ಕಾದಾರಿಸಿದ ಹಾಲುಂಟು, ಬೇಕಾದಾಗ ಕೇಳು.
ಆಮೇಲೆ ಬೇಕಿದ್ರೆ ವಾ ಇಲ್ಲ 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 ಇಲ್ಲ, ನನಗೆ ಮೊದಲಿಂದಲೂ ಅಭ್ಯಾಸ ಉಂಟು, ನಾನು ಯಾವತ್ತು ಕುಡಿಯುವಾಗಲೇ ತಿನ್ನುವ.
ಕಲಾ, ನೀನ್ ತಿಂತೀಯಾ? ತಿಂತೀಯಾ? ಆ? ಏನು ಅಲ್ಲಿ ನೀನು ಓಡಿದ್ಯಾ?
ಅಲ್ಲ, ತಿಂತೀಯ ತಿಂತೀಯ ನೀ ಖಾಲಿ ಕೈ ಹಾಕ್ತೆ ಮಾರ್ತಿ ಏನು?
ಏ ತಪ್ಪಾಯ್ತು ತಪ್ಪಾಯ್ತು, ಬಾ ಕೂತ್ಕೋ ಕೂತ್ಕೋ. ಅದು ನಿನ್ನಲ್ಲಿ ಮಾತನಾಡ್ತಾ ಇದ್ನಾ?
ಹೌದು,
ಮಾತನಾಡ್ತಾ ಇರುವಾಗ ನನ್ನ ಗೆಜ್ಜೆ ಸಡಿಲಾಯ್ತು. ತಿಂತೀಯ ಕೇಳುವಾಗ ಕಾಲು ಕೆಳಗೆ ಹೋದದ್ದು. ಗೆಜ್ಜೆ ಸರಿ ಮಾಡ್ಲಿಕ್ಕೆ ಕಾಲು ಕೈ ಕೆಳಗಾಯ್ತು.
ಆ ಗಜ್ಜೆ ಅಷ್ಟೊತ್ತಿಗೆ ಸಡಿಲ ಸಡಿಲಾಗ ಸಾಕು.
ಹೌದೌದು. ಕುಡಿಯುವುದಕ್ಕೆ ತಿನ್ನೋದಕ್ಕೆ
ಅಯ್ಯೋ, ನನಗೆ ಎರಡು ಒಟ್ಟಿಗೆ ಮಾಡಿ ಅಭ್ಯಾಸ, ಆಮೇಲೆ ಆದ್ರೂ ಆಗುದಿಲ್ಲ, ಮೊದಲಾದ್ರೂ ಆಗುದಿಲ್ಲ.
ಹೌದಾ? ಹಾ, ಇಲ್ದಿದ್ರೆ ಉಳಿದವರಿಗೆ ಸಮಸ್ಯೆ ಆಗ್ತದೆ.
ಹೌದು ಹಾ ಹಾ
ಹಾ, ಹೇಳ ಮೇಲೆ ಬಾರ ಮುಂದೆ. ಏನಾಯ್ತು?
ಸಿಟ್ಟು ಮಾಡ್ಕೊಂಡೇನೆ,
ಸಿಟ್ಟು ಬರ್ದೇ ಇರ್ತದಾ?
ಎಂತ ಮಾಡಿದೆ ನಾನು?
ಏನ್ ಮಾಡ್ಲಿಕ್ಕೆ ಉಂಟ ಇನ್ನು?
ಅಲ್ಲಿಗೆ ದೇವರಾಣೆ ಇಷ್ಟೊತ್ತವರೆಗೂ ನಾ ಎಂಥದ್ದು ಮಾಡಲಿಲ್ಲ, ಎಂಥದ್ದು ಮಾಡಲಿಲ್ಲ.
ಇನ್ನೇನ್ ಮಾಡ್ಲಿಕ್ಕೆ ಉಂಟ ನೀನು? ಅಲ್ಲ, ನಿನ್ನ ಹತ್ರ ಏನ್ ಮಾಡ್ಲಿಕ್ಕೂ ಆಗುದಿಲ್ಲ, ನನಗೊತ್ತು. ಏನ್ ಹೇಳಿದ್ದು?
ಅದು ಯಾವ ವಿಶ್ವಾಸದಲ್ಲಿ ಹೇಳಿದೆ?
ನೋಡಿದ್ರೆ ಗೊತ್ತಾಗುದಿಲ್ಲ, ಮತ್ತೆ ವಿಶ್ವಾಸ ಬೇಕಾ ಅಂತ ಹೇಳಿದ್ರೆ ಏನು?
ಹಾಗೆ ಹಾಗೆ
ಸದ್ಗುಣ ಭರಿತ ನೀನು ಅಂತ. ಕಲಾ, ಗುರುಮಠದಲ್ಲಿ ನಾವು ಒಟ್ಟೆ ಇದ್ದವರಲ್ವಾ?
ಓ ಕೇಳ್ಬೇಕು
ಆಟದಲ್ಲಾಗ್ಲಿ, ಪಾಠದಲ್ಲಾಗ್ಲಿ, ಕೂಟದಲ್ಲಾಗ್ಲಿ, ಆ ಊಟದಲ್ಲಿ ನೀನು ಮೊದಲು.
ಊಟದಲ್ಲಾಗ್ಲಿ. ಹೌದು, ಎರಡು ನೀನೇ.
ಕಲಿತು ಕಲಿತವರು ಕಲಿ ಹೌದು, ಕಲಿತು ಕಲಿತವರು ಕಲಿತು ಕಲಿತವರು ಒಡನಾಡಿಗಳು ನಾವು.
ಹೌದು ಅಲ್ವಾ? ಖಂಡಿತ ಹೌದಪ್ಪ.
ಗುರುಮಠದಲ್ಲಿ ಜೊತೆಯಾಗಿದ್ದವರು. ಒಮ್ಮೆ ಆದ್ರೂ ಗೆಳತಿಯನ್ನು ನೋಡ್ಬೇಕು ಅಂತ ಯೋಚನೆ ಇತ್ತು ನಿನಗೆ? ಎಷ್ಟು ದಿನ ಆಯ್ತು ಬರದೆ ಮನೆಗೆ?
ಈ ಕಲ್ಪನೆ ನಿನಗೆ ಇವತ್ತು ಹುಟ್ಟಿದ್ದೇನೆ.
ಹಾ
ಗುರುಕುಲದಿಂದ ಬಂದಾಗ್ಲಿಂದಲೂ ನಿನ್ನನ್ನು ಯಾವಾಗ ನೋಡ್ತೇನೆ, ಎಷ್ಟೊತ್ತಿಗೆ ನೋಡ್ತೇನೆ ಎನ್ನುವಂಥ ಕುತೂಹಲದಲ್ಲೇ ನಾನಿದ್ದದ್ದು.
ಹಾ,
ಒಂದು ದಿವಸ ನನ್ನ ಅಪ್ಪ ನನಗೆ ಅವಕಾಶ ಮಾಡಿಕೊಡ್ಲಿಲ್ಲ.
ಯಾಕೆ?
ಅವ ರಾಜಕೀಯ ಸಲುವಾಗಿ ಮಗನೇ ಅಲ್ಲಿ ಹೋಗು ಇಲ್ಲಿ ಹೋಗು, ಆ ಅಪ್ಪನ ಸಲುವಾಗಿ ತಿರುಗಾಟ ಬಿಟ್ಟರೆ ನನ್ನ ಸಲುವಾಗಿ ಒಂದಿವಸ ತಿರುಗಾಟ ಮಾಡಲಿಲ್ಲ.
ಓ ಹಾಗೆ.
ಅಂತ ಬಂದೆಯಲ್ಲ,
ಇವತ್ತು ಇವತ್ತು ನೋಡ್ಲೇಬೇಕನ್ನೋ ಉದ್ದೇಶಕ್ಕೆ ಬಂದಿದ್ದೆ.
ನಿನ್ನನ್ನು ಕಂಡು ಎಷ್ಟು ಸಂತೋಷ ಆಯ್ತು ಕಲಾ.
ಹೌದೇ?
ಎಷ್ಟು ಬೇಗ ಬದಲಾಗಿಬಿಟ್ಟಿಯೋ, ಎಷ್ಟು ಬೆಳೆದಿದ್ದೀಯ ನೀನು.
ಮತ್ತೆ
ಮೊದಲು ನೋಡ್ಬೇಕಿತ್ತು, ಒಂದು ಮೂಗಿನಲ್ಲಿ ಸುರಿಸುತ್ತಾ ಮತ್ತೊಂದು ಕೈಯಲ್ಲಿ ತುರಿಸುತ್ತಾ ನಿನ್ನ ಅವಸ್ಥೆ ನೋಡ್ಲಿಕ್ಕಾಗುದಿಲ್ಲ.
ಹೌದೇ?
ಗುರುಮಠದಲ್ಲಿ ಅಯ್ಯೋ ಹೀಗೀಗೆ ಮಾಡ್ಕೊಂಡು ತಿರುಗುದು ನೀನು.
ಅದು ಬಾಲ್ ಬಾಲ್ಯ ಅಂತ ಹೇಳಿದ್ರೆ ಹಾಗೆ.
ದೇವ್ರೇ. ಹಾ
ನೀನು ಈಗೇನು ಕಡಿಮೆ ಇದೆಯಾ?
ಏನು?
ಮೊದ್ಲೇ ಹೇಗಾಗಿತ್ತು?
ಹಾ ಹೇಗೆ?
ಈಗಿರುವುದು ಒಂದು ಜಡೆ, ಆಗ ಎರಡು ಜಡೆ ಇತ್ತು ನಿನಗೆ.
ಹಾ ಹಾ ಹೌದು, ಎರಡು ಕೋಡ. ನೀನು ಹೀಗೆ ಮಾಡ್ಬೇಡ, ಕೋಡ್ ಅಂತ ಜಡೆ ಹೀಗೆ ಕೆಳಗೆ ಮಾಡು, ಹೀಗೆ ಜಡೆ.
ಅಲ್ಲ, ಅದು ಎರಡು ಜಡೆ ಇತ್ತು ಅಂತ. ಹಾ ಹಾ ಇತ್ತು ಅಂತ ಅಂದ್ರೆ ಆಗಿದ್ದಾಗ ಈಗಿಲ್ಲ, ಈಗಿದ್ದಾಗ
ಹ್ಮ್ ಆ ಬಾಲೆಯ ಬಾಳು ಬಾಳೆಯ ಹಾಗೆ ಬೆಳೆದರೆ ಗೊತ್ತಾಗುದಿಲ್ಲ.
ಅಲ್ವಾ? ಎಂತ ಬೆಳೆದು ಬಿಟ್ಟಿಯ?
ಕಲಾ, ನಿನ್ನನ್ನು ಕಂಡು ಮನಸ್ಸಿಗೆ ಸಂತೋಷ ಆಯ್ತು. ಆದ್ರೆ ಒಂದು, ಬಂದವರಿಗೆ ಯಾಕೆ ಬಂದಿದ್ದೀರಿ ಅಂತ ಕೇಳಬಾರದು.
ಏನಲ್ಲ ಶಿಷ್ಟಾಚಾರ ಅಲ್ಲ, ವಿಷಯ ಗೊತ್ತಾಗುದಿಲ್ಲ.
ಕೇಳದೇ ಇದ್ರೆ ತಪ್ಪಾಗಿ ತಿಳಿಸ್ಬೇಡ, ಭಾವಿಸಿಕೊಳ್ಬೇಡ ಅಂತ.
ತಪ್ಪು ಹೇಳಬೇಡ, ಖಂಡಿತ ಕೇಳಿ.
ನೀನು ಕಾಲಕ್ಷೇಪಕ್ಕಾಗಿ ತಿರುಗಾಟ ಮಾಡುವವನೇ ಅಲ್ಲ,
ಒಟ್ಟಾರೆಯಾದ ತಿರುಗಾಟ ಅಲ್ವೇ ಅಲ್ಲ. ನಮ್ಮ ನಾವು ಕಳೆದ ಮಳೆಗಾಲ ಎಷ್ಟು ಅನ್ನೋದು ಪ್ರಧಾನ ಅಲ್ಲ, ಅದರಲ್ಲಿ ಎಷ್ಟು ಗಳಿಸಿದ್ದೇವೆ ಅನ್ನೋದೇ ಪ್ರಧಾನ.
ಕಾರ್ಯಾರ್ಥಿಯಾಗಿ. ಹೌದೌದು, ನಿನ್ನ ನೋಡಿದ್ರೆ ಹೋದಲ್ಲೆಲ್ಲ ಗಳಿಸಿಕೊಂಡು ಬಂದ ಹಾಗೆ ಉಂಟು.
ಹೌದು, ಗಳಿಸು ಕೇವಲ ಗಳಿಸುವುದಷ್ಟೇ ಅಲ್ಲ, ನಮ್ಮ ಕೈಲಾದಷ್ಟು ಕೊಟ್ಟು ಬರ್ತೇವೆ.
ಹಾ ಹಾ ಕೊಟ್ಟದ್ದಕ್ಕಿಂತ ತಿಂದದ್ದೇ ಹೆಚ್ಚು
ಹಾ, ಅದು ಒಬ್ಬೊಬ್ರು ಯೋಗ ಅದು.
ಅಲ್ವಾ?
ಹೌದು, ಎಲ್ಲರಿಗೂ ಬರುವುದಿಲ್ಲ.
ಅದೆಲ್ಲರ ಹಣೆ ಬರದಲ್ಲಿ ಬರೆದಿರುವುದಿಲ್ಲ. ಅದು ಸರಿ, ನೀನು ಬಂದಿಯಲ್ಲ, ಕಾಲಕ್ಷೇಪಕ್ಕೆ ಬರುವವನಲ್ಲ, ಕಾರ್ಯಾರ್ಥಿಯಾಗಿ ಬಂದಿದ್ದೀಯಾ ಅಂತ ನಾನು ಅರ್ಥವಿಸಿಕೊಂಡೆ.
ಹೌದು, ಆಚೆ ಹೌದು, ಇಲ್ಲಪ್ಪ.
ಯಾವ ದಾಕ್ಷಿಣ್ಯ ಮಾಡಿಕೊಳ್ಬೇಡ, ಉಪಚಾರದಲ್ಲಿ ಯಾವ ಕೊರತೆ ಆಗದೆ ಇರಬಾರ್ದು.
ಛೇ,
ಕಲಾ, ಬಂದ ಕಾರಣ ಏನು ಅಂತ ಹೇಳ್ತೀಯ?
ಅಷ್ಟೇ ಅಲ್ಲ, ನಾ ಬಂದದ್ದು ಯಾಕೆ ಅಂತಲ್ಲ ಅದು.
ಹೌದು. ಹಾ
ಈ ಎನಲು ಚಂಚಲಗೊಳ್ಳುತ್ತಾನ ಕಲಾಧರ ಮನದಿ ಶಂಕೆಯ ತಾಳುತ್ತಾಯ್.
ಏ ಏ
ಕಲಾಧರ ಮನದಿ ಶಂಕೆಯ ತಾಳುತ್ತ ಕಲಾಧರ ಮನದಿ ಶಂಕೆಯ ತಾಳುತ್ತ ಎನಲು ಚಂಚಲಗೊಳ್ಳುತ್ತಾಯ್ ಕಲಾಧರ ಮನದಿ ಶಂಕೆಯ ತಾಳುತ್ತಾಯ್ ಕಲಾಧರ ಮನದಿ ಶಂಕೆಯ ತಾಳುತ್ತ ತಾಳುತ್ತ ವನಜಾಕ್ಷಿ ನಿನ್ನ ಪರಿಣಯದ ನಿರ್ಬಂಧವ ವನಜಾಕ್ಷಿ ನಿನ್ನ ಪರಿಣಯದ ನಿರ್ಬಂಧವ ಅನುವಿ ನೀವು ಅರಿಯಲೋ ಸುಖ ಇಲ್ಲಿ ಕೈ ತಂದೆ. ವನಜಾಕ್ಷಿ ನಿನ್ನ ಪರಿಣಯದ ನಿರ್ಬಂಧವ ಅನುವಿ ತರಿಯಲು ಸುಖ ಇಲ್ಲಿಗೈದೆ. ಆ ಆ
ಅದು ನಾನು ಬಂದದ್ದು ಅಂತ ಹೇಳಿದ್ರೆ
ಅದು ಯಾವ ಅದು ಅಂತ ಹೇಳಿದ್ರೆ ಅದು ಅಂತ ಹೇಳಿದ್ರೆ ಹಾ ನಾನೇ ವಿದ್ಯೆ ನಾನೇ.
ಅದು ವಿದ್ಯಾ, ಅದು ನಾ ಬಂದದ್ದು ಅಂತ ಹೇಳಿದ್ರೆ ಹಾ ಇದಕ್ಕೆ
ಹಾ ಅದು ಇದು ಅಂತ ಹೇಳಿದ್ರೆ
ಸುಳ್ಳಲ್ಲ ಅದೊಂದು
ಇದು ಅಂತ ಹೇಳಿದ್ರೆ ಮತ್ತೆ ಅದಕ್ಕೆ ಆಗ್ತದೆ.
ಹಾ ಅದಕ್ಕೆ
ಹೌದಾ? ಅದಕ್ಕೆ ಅಂತ ಹೇಳಿದ್ರೆ ಯಾವ್ದಕ್ಕೆ?
ಇದಕ್ಕೆ
ಅದು ಇದು ಎರಡು ಒಟ್ಟೆ ಆಗ್ತಾ ಉಂಟಾ?
ಅಂತ ಗೊಂದಲ ಆಗೋಯ್ತಪ್ಪ.
ಅಂದ್ರೆ ಹೇಳಬೇಕು ಬೇಡವೋ ಹೇಳಬೇಕು ಬೇಡವೋ ಅಂತ ಬಂದು ಆ ಗೊತ್ತ, ನೀನ್ ಸಮಸ್ಯೆ ಮಾಡಿಕೊಳ್ಬೇಡ ನೋಡು.
ನನಗೆ ಮೊದಲಿಂದಲೂ ಒಂದು ಅಭ್ಯಾಸವೇ, ನನಗೆ ಯಾವತ್ತೂ ಮೊದಲನೇ ಶಬ್ದ ನೆನಪಾಗುವುದಿಲ್ಲ, ಕೊನೆ ಶಬ್ದ ಸಂಪೂರ್ಣ ನೆನಪಾಗುದು ಯಾವತ್ತೂ ಹಾಗೆ.
ಹಾ ಅದು ಪ್ರಯೋಜನ ಇಲ್ಲ. ಕೊನೆಗೆ ನೆನಪಾಗದಿದ್ರು ಮೊದಲು ಹೇಳುದು ಎರಡು ಹೇಳಲೇಬೇಕು.
ಹೌದು, ಹೇಳಲೇಬೇಕು. ಹೌದು, ಹಾ ಈಗ ಸಿಕ್ತು, ಸಿಕ್ ಸಿಕ್ತು.
ಅಲ್ಲ ನಿನಗೆ ನೆನಪ ಸಿಕ್ಕಿತಾ ಸಿಕ್ಕಿತಾ? ಹಿಡ್ಕೊ ಹಿಡ್ಕೊ, ಬಿಡಬೇಡ, ಹಿಡ್ಕೊ.
ಇಲ್ಲ ಬಿಟ್ಟೆ, ಇಲ್ಲ ಇಲ್ಲ, ವಿಷಯ ವಿಷಯ ಸಿಕ್ತು ಸಿಕ್ತು.
ಸಿಕ್ಕಿತ ಮತ್ತೆ ವಿಷಯ ಸಿಕ್ತಾ? ಬಾ.
ಸಾ ಬಂದದ್ದು ಯಾಕೆ ಗೊತ್ತಾಯ್ತು.
ಯಾಕೆ?
ಹೌದೇನೆ?
ಯಾವುದು?
ಇದು ನಿನಗೆ ಮದುವೆ ಅಂತ ಹೌದಾ? ನಾ ಹೇಳಲಿಲ್ವಾ?
ಅಯ್ಯೋ ದೇವ್ರೇ,
ಇದು ಯಾರು ನಮ್ಮ ಅಪ್ಪನಿಗೆ ಬ್ಯಾಡದೆ ಹೋದರೆ ಹೇಳ್ಕೊಟ್ಟದ್ದು.
ಏನು ಇಲ್ಲಿ ಬಾ.
ದೇವರಾಣೆ ಅವಳಿಗೆ ಮದುವೆ
ಅದೊಂದು ದೊಡ್ಡ ವಿಷಯವಾ? ಅದು ವಿಶೇಷವಾ?
ನಿನಗೆ ಅಲ್ಲದೆ ಇರ್ಬೋದು.
ಹಾ
ಕಾಲ ಕಾಲಕ್ಕೆ ಮದುವೆ ಎನ್ನುವ ಸಂಸ್ಕಾರ ವ್ಯಕ್ತಿಗೆ ಯಾವ್ಯಾವ ಕಾಲಕ್ಕೆ ಯಾವ್ಯಾವ ಸಂಸ್ಕಾರಗಳಾಗಬೇಕು ಆ ಎಲ್ಲ ರೀತಿಯಾದಂಥ ಸಂಸ್ಕಾರ ಆಗ್ಲೇಬೇಕು.
ನೀನ್ ಚಿಂತೆ ಮಾಡಬೇಡ, ನನಗೆ ಮದುವೆ ಆಗ್ತದೆ, ತನಗಿಲ್ಲ ಅಂತ ಅಪ್ಪನಲ್ಲಿ ಹೇಳು.
ಹ ಹ
ಒಂದು ವರ್ಷ ಬಿಟ್ಟು ನಿನಗೂ ಮದುವೆ ಮಾಡಿಸ್ತಾರೆ.
ಸುಮ್ಮನೆ ಒಳಿಯೇ, ಕಲಾಧರ ಮದುವೆಗಿದ್ದಾನೆ ಅಂತ ವಿಚಾರ ಗೊತ್ತಾದ್ರೆ ಸಾಕು, ಹೆಣ್ಣು ಮಕ್ಕಳ ಅಪ್ಪಂದಿರು ಸಾಲ್ಗಟ್ಟು ನಿಲ್ತಾರೆ, ನನ್ನ ಮಗಳು ತಕೊಳ್ಳಿ, ನನ್ನ ಮಗಳು ತಕೊಳ್ಳಿ, ನನ್ನ ಮಗಳು ತಕೊಳ್ಳಿ ಅಂತ.
ಹಾ ಕೆಲವೊಮ್ಮೆ ಹಾಗೆ ಹೆಚ್ಚಾದದ್ದನ್ನೆಲ್ಲ ಮಾರಾಟ ಮಾಡುದು, ತಕೊಳ್ಳಿ ತಕೊಳ್ಳಿ ತಕೊಳ್ಳಿ.
ಹಾ ಹಾ ಅಂದ್ರೆ ನಾವಿಲ್ಲಿ ಧರ್ಮಕ್ಕೆ ಇಟ್ಟುಕೊಂಡಿದ್ದೇವೆ ನೋಡು. ಅದಲ್ವೇ ಹೇಳಿದ್ದಾನು.
ಮತ್ತೇನು?
ನನಗೆ ಸಿಟ್ಟು ಬಂದದ್ದು ಯಾಕೆ ಕೇಳು?
ಯಾಕೆ ಮದುವೆ ಅಂತ ಹೇಳಿದ್ರೆ ಅದು ದೊಡ್ಡ ವಿಷಯವಾ?
ಯಾರಿಂದಲೋ ನಿನ್ ಹಾಗೆ ನಿನಗೆ ಅಲ್ಲದೆ ಇರಬಹುದು, ನನಗೆ ದೊಡ್ಡ ವಿಷಯವೇ.
ಹಾ ಏನು?
ಬಾಲ್ಯದ ಒಡಗ ಒಡನಾಡಿಗಳು ನಾನು ಹೌದಾ?
ಹೌದು.
ಗುರುಕುಲದಲ್ಲಿರುವಾಗ ಯಾವನೇ ವಿಚಾರ ಇರಲಿ ನನ್ನಲ್ಲಿ ಹೇಳದೆ ಹೋಗುವವಳ ನೀನು ಅಲ್ವಾ?
ಹಾ ಇಲ್ಲ, ನಾನು ಹೇಳದಿದ್ರು ನೀನು ಕೇಳುವ ತನಕ ಬಿಡುವುದೇ ಇಲ್ಲ.
ಅಲ್ವಾ?
ಹಾ ಹಾ
ಏನೇ ಆಗಿರ್ಲಿ, ಕಲಾಧರ ಹಾಗೊಂದಾಯ್ತು, ಕಲಾಧರ ಹೀಗೊಂದಾಯ್ತು, ಅಪ್ಪಯ್ಯ ಮಲ್ಲಿ ಹೀಗೆ ಹೇಳಿದ್ರು ಹಾಗೆ ಎಷ್ಟು ಬಾರಿ ಹೇಳಲಿಲ್ಲ.
ಹ್ಮ್ ಹ್ಮ್ ಹಾ ಹೌದು.
ಜೀವನದಲ್ಲಿ ಉನ್ನತವಾದಂತಹ ಸಂಸ್ಕಾರ ಮದುವೆ ಎನ್ನುವಂಥ ಸಂಸ್ಕಾರಕ್ಕೆ ಒಳಗಾಗುತ್ತಿರುವಂತಹ ಸಂದರ್ಭ, ಈ ವಿಚಾರವನ್ನು ನಿನ್ನ ಬಾಯಲ್ಲಿ ನಾನು ಕೇಳಲಿಲ್ವಲ್ಲ, ಅದಕ್ಕಾಗಿ ಸಿಟ್ಟು ಬಂತು.
ಹಾ ಹ್ಮ್ ಓಹೋ ಹಾ
ದಾರಿ ಮೇಲೆ ಹೋಗ್ತಾ ಇದ್ದೆ, ಯಾರೋ ಮೂರನೇ ವ್ಯಕ್ತಿ ಆಡುವಂತ ಮಾತನ್ನು ಕೇಳಿದೆ, ವಿದ್ಯಾಧರೆಗೆ ಮದುವೆ ಅಂತೆ ಅಂತ.
ಹಾ
ಕೇಳಿದ ತಕ್ಷಣ ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ.
ಯಾಕೆ? ಯಾವುದು?
ಅಂದ್ರೆ ಅವ ಹೇಳಿದ್ನಲ್ಲ, ನೀನಾಗಿ ನೀನು ಕರೆದು ಹೇಳಬೇಕಿತ್ತು, ಬಾಲ್ಯದ ಒಡನಾಡಿಯಾದಂತ ನನ್ನಲ್ಲಿ ಹೇಳ.
ಹಾ ಹಾ ಮದುವೆ ಅಂತ ಹೇಳಿದ್ರೆ ವಿಶೇಷ ಅಲ್ಲ, ಮದುವೆಯಲ್ಲಿ ಒಂದು ವಿಶೇಷತೆ ಇದೆ.
ಆದ್ರೆ ಅಷ್ಟಕ್ಕೆ ಮುಗಿಲಿಲ್ಲ, ನಿನಗೆ ಮದುವೆ ಎನ್ನುವಂತ ವಿಶೇಷತೆ ಮಾತ್ರ ಅಲ್ಲ, ಅದನ್ನು ನೀನು ನನ್ನಲ್ಲಿ ಹೇಳಲಿಲ್ಲ ಎನ್ನುವುದು ಒಂದು.
ಹಾ ಹಾ ಅದು ವಿಶೇಷ ಅಲ್ಲ. ಹಾ
ಮತ್ತೆ ನಿನ್ನ ಮದುವೆಗೆ ಏನೋ ನಿಬಂಧನೆಗಳೆಲ್ಲ ಉಂಟು ಅಂತ ಕೇಳಿದೆ, ಅದು ಏನು ಎತ್ತ ಅಂತ ಕೇಳಿ ಹೋಗೋಣ ಅಂತ ಇಲ್ಲಿ ಬಂತು.
ಹಾ ಹೌದೌದು ಹೌದು. ಅದಕ್ಕಾಗಿಯಾ ಇಲ್ಲಿ ಬಾ.
ವೇದಶಾಸ್ತ್ರಾಂಗಣಲಿ ಕ್ರದಿತ್ತೋ ಕಿಟತಾಂ ತೋ ಧಿನ್ನ ಗದಿಕುತ ಚಿತ್ತಾಂಗದಿ ವೇದ ಶಾಸ್ತ್ರಗಳಲ್ಲಿ ಧೀರತೆಯಿಂದ ವಾದಿಸಿ ಗೆಲುವನಲಿ, ಧೀರತೆಯಿಂದ ವಾದಿಸಿ ಗೆಲುವನಲಿ. ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿಯೇ, ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿಯೇ ವಿದ್ಯುಕ್ತವಾಗಿಯೇ ಹಾರ್ದಿಕವಾಗಿ ಪತಿಯಂದು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯಂದು ಸಮ್ಮತಿಸುವೆ.
ಏನು ಏನು ಏನು?
ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿ ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ. ವೇದ ಶಾಸ್ತ್ರಗಳಲ್ಲಿ.